ಇದು ಬಹಳಷ್ಟು ಹಿಂದಿನ ದಿನಗಳ ಕತೆ. ಒಂದಾನೊಂದು ಊರು ಚಿತಾಪುರ್ ಎಂಬ ಗ್ರಾಮದಲ್ಲಿ ಮೋಹನ್ ದಾಸ್ ಎಂಬ ಮಹಾನ್ ಶ್ರೀಮಂತನು ವಾಸವಾಗಿದ್ದನು. ಅವನಿಗೂ 10 ವರ್ಷಗಳ ಹಿಂದೆಯೇ ಮದುವೆಯಾಗಿತ್ತು. ಅವನ ಹೆಂಡತಿಯ ಹೆಸರು ಪಾರ್ವತಿ. ಅವಳಿಗೂ ಹಾಗೂ ಅವನಿಗೂ ಮಕ್ಕಳು ಆಗಿರುತ್ತಿರಲಿಲ್ಲ. ಮೋಹನ್ ದಾಸ್ ಹಾಗೂ ಪಾರ್ವತಿ ಅವರಿಗೆ ಮಕ್ಕಳಿಲ್ಲದ ಕಾರಣ ಅವರು ಒಂದು ಗಂಡು ಹಾಗೂ ಒಂದು ಹೆಣ್ಣನ್ನು ದತ್ತು ಪಡೆಯಬೇಕೆಂಬುದು ಅವರ ಆಸೆಯಾಗಿರುತ್ತದೆ. ಆದ ಕಾರಣ ಅವರು ಗಂಡು ಅಥವಾ ಹೆಣ್ಣನ್ನು ಹುಡುಕುತ್ತಿರುತ್ತಾರೆ. ಒಂದು ದಿನ ಹೀಗೆ ಆಗುತ್ತದೆ. ಹಾಗೆಯೇ ಅವರು ಒಂದು ದಿನ ಯಾರನ್ನಾದರೂ ದತ್ತು ಪಡೆದುಕೊಳ್ಳಲೇಬೇಕು, ಈ ಸಾವಿರಾರು ಕೋಟಿ ಆಸ್ತಿಗೆ ಯಾರಾದರೊಬ್ಬರು ರಾಜನಾಗಲೇಬೇಕು. ಹಾಗೂ ಮೋಹನ್ ದಾಸ್ ಹಾಗೂ ಅವನ ಹೆಂಡತಿ ಪಾರ್ವತಿಗೆ ಬರಬರುತ್ತಾ ವಯಸ್ಸಾಗುತ್ತಲೇ ಹೋಗುತ್ತಿತ್ತು. ಆದ್ದರಿಂದ ಅವರು ಚಿಂತಾಕ್ರಾಂತರಾಗಿ ಉಳಿದುಬಿಟ್ಟರು.
ನೋಡು ಪಾರ್ವತಿ, ಇನ್ನು ಮುಂದೆ ನಮಗೆ ವಯಸ್ಸಾಗುತ್ತಲೇ ಹೋಯಿತು. ಈ ಕೆಲಸಗಾರರಿಂದ ನಮ್ಮನ್ನು ನೋಡಿಕೊಳ್ಳಲು ಸಾಧ್ಯವಿಲ್ಲ. ಹಾಗೆ ಈ ಸಾವಿರಾರು ಕೋಟಿ ಆಸ್ತಿಗೆ ಒಬ್ಬ ಒಡೆಯನು ಆಗಲೇಬೇಕು. ಆ ದೇವರ ಕೃಪೆಯಿಂದ ನಮಗೆ ಮಕ್ಕಳು ಆಗಲಿಲ್ಲ. ಆದ ಕಾರಣ ನಾವು ಯಾರನ್ನಾದರೂ ದತ್ತು ತೆಗೆದುಕೊಳ್ಳಲು ಯೋಚನೆ ಮಾಡೋಣ. ಸರಿ, ನಡಿ ಹೋಗೋಣ, ಯಾರನ್ನಾದರೂ ಕೇಳಿಕೊಂಡು ಬರೋಣ.
ನಮಗೆ ಮಕ್ಕಳಿಲ್ಲದ ಕಾರಣ ನಾವು ಯಾರನ್ನಾದರೂ ಖಂಡಿತವಾಗಿ ನೋಡಲೇಬೇಕು. ಪಾರ್ವತಿ, ನೀನು ಕೂಡ ಯೋಚನೆ ಮಾಡು. ಯಾರನ್ನಾದರೂ ದತ್ತು ತೆಗೆದುಕೊಳ್ಳಲು ನಿಮ್ಮ ಅಪ್ಪನನ್ನು ಕೇಳು. ಯಾರಾದರೂ ಇದ್ದರೆ ಒಂದು ಗಂಡು ಹಾಗೂ ಒಂದು ಹೆಣ್ಣನ್ನು ನಾವು ಖಂಡಿತವಾಗಿ ದತ್ತು ತೆಗೆದುಕೊಳ್ಳಲೇಬೇಕು. ಇಲ್ಲವಾದರೆ ಈ ಆಸ್ತಿ ಬೇರೆಯವರ ಪಾಲಾಗಿಬಿಡುತ್ತದೆ. ಪಾರ್ವತಿ, ನಾ ಹೇಳ್ತಾ ಇರೋದು ಕೇಳಿಸ್ತಿದೆ ತಾನೇ? ಹೌದು ಯಜಮಾನ್ರಿ, ಖಂಡಿತವಾಗಿಯೂ ನಾವು ಯಾರನ್ನಾದರೂ ದತ್ತು ತೆಗೆದುಕೊಳ್ಳಲೇಬೇಕು. ನಾವು ಮುಪ್ಪಿನ ಅವಸ್ಥೆಗೆ ಬಂದಾಗ ನಮ್ಮನ್ನು ನೋಡಿಕೊಳ್ಳಲು ಯಾರಾದರೂ ಬೇಕೇ ಬೇಕು. ಈ ಸಾವಿರಾರು ಕೋಟಿ ಆಸ್ತಿಗೆ ಖಂಡಿತವಾಗಿ ಒಬ್ಬ ಒಡೆಯನು ಆಗಲೇಬೇಕು. ನಮ್ಮ ಅಪ್ಪಾಜಿಯವರನ್ನು ಕೇಳುತ್ತೇನೆ, ಯಾರನ್ನಾದರೂ ಇದ್ದರೆ ಹೇಳು ಎಂದು. ಒಂದು ಗಂಡು ಹಾಗೂ ಒಂದು ಹೆಣ್ಣನ್ನು ನಾವು ಖಂಡಿತವಾಗಿ ತೆಗೆದುಕೊಳ್ಳೋಣ ಯಜಮಾನ್ರೇ. ಸರಿ. ಹೌದು ಯಜಮಾನ್ರೇ, ನಾವು ಯಾರನ್ನಾದರೂ ಖಂಡಿತವಾಗಿ ಹುಡುಕೋಣ. ನಮ್ಮ ತಂದೆಯ ಚಿಕ್ಕಪ್ಪನ ಮಗ ಒಬ್ಬರು ಇದ್ದಾರೆ, ಅವರನ್ನು ಸಹ ನಾನು ಕೇಳುತ್ತೇನೆ. ಕೇಳಿ ಅವರು ಕೊಡುತ್ತೇನೆ ಅಂದರೆ ಮಾತ್ರ ತೆಗೆದುಕೊಳ್ಳೋಣ, ಬಲವಂತದಿಂದ ಬೇಡ. ಏಕೆಂದರೆ ನಮಗೆ ಮುಪ್ಪಿನ ಅವಸ್ಥೆಯಲ್ಲಿ ನಮ್ಮನ್ನು ನೋಡಿಕೊಳ್ಳುವವರು ಖಂಡಿತವಾಗಿ ಬೇಕೇ ಬೇಕು. ಆದ್ದರಿಂದ ಸ್ವಲ್ಪ ಯೋಚನೆ ಮಾಡೋಣ ಯಜಮಾನ್ರೇ.
ಒಂದು ದಿನ ಮೊನಾಲಿಸಾ ಹಾಗೂ ಅವನ ತಮ್ಮ ಚಂದ್ರು ಇಬ್ಬರು ಆ ಊರಿಗೆ ಭಿಕ್ಷುಕರಾಗಿ ಬರುತ್ತಾರೆ. ಅವರು ತುಂಬ ಬಡತನದಲ್ಲಿರುತ್ತಾರೆ ಹಾಗೂ ಅವರಿಗೆ ತಂದೆ ತಾಯಿ ಯಾರೂ ಇರುವುದಿಲ್ಲ. ಚಂದ್ರು ಹಾಗೂ ಅವನ ಅಕ್ಕ ಮೊನಾಲಿಸಾ ಇಬ್ಬರು ತಂಗಿ ತಮ್ಮ ಅಕ್ಕ ಆಗಿರುತ್ತಾರೆ. ಅವರಿಗೆ ತಂದೆ ತಾಯಿ ಅವರ ಸಂಬಂಧಿಕರಾಗಿ ಯಾರೂ ಇರುವುದಿಲ್ಲ. ಅವರು ಭಿಕ್ಷೆ ಬೇಡುತ್ತಾ ಊರಿಂದ ಊರಿಗೆ ದಿನಕ್ಕಿಂದ ದಿನಕ್ಕೆ ಅಲೆಯುತ್ತಿರುತ್ತಾರೆ. ಹಾಗೆ ಒಂದು ದಿನ ಚಂದ್ರುವಿನ ಸಹೋದರಿ ಮೊನಾಲಿಸಾ ಅವನ ತಮ್ಮನಿಗೆ ಒಂದು ಮಾತು ಹೇಳುತ್ತಾಳೆ. ನೋಡು ಚಂದ್ರು, ಇನ್ನು ಮುಂದೆ ನಮಗೆ ಭಿಕ್ಷೆ ಬೇಡುತ್ತಾ ಹೋದರೆ ಖಂಡಿತವಾಗಿಯೂ ಯಾರೂ ಕೂಡ ನಮಗೆ ಸಹಾಯ ಮಾಡೋಲ್ಲ. ನಾವು ಏನಾದರಾದರೂ ಕೆಲಸವನ್ನು ಹುಡುಕಿಕೊಂಡು ಕೆಲಸ ಮಾಡಬೇಕು. ಹೌದು ಅಕ್ಕ, ನಾವು ಖಂಡಿತವಾಗಿ ಏನನ್ನಾದರೂ ದುಡಿಯಲೇಬೇಕು. ಇಲ್ಲವಾದರೆ ನಮಗೆ ಭಿಕ್ಷೆ ಯಾರೂ ಹಾಕುವುದಿಲ್ಲ. ನಾವು ಎಲ್ಲಿಯಾದರೂ ಒಂದು ಕೆಲಸ ಹುಡುಕಿಕೊಂಡು ಹೋಗೋಣ. ಇಲ್ಲವಾದರೆ ಒಂದು ಬಿಸ್ನೆಸ್ ಮಾಡಲು ಈ ಊರಿನ ಶ್ರೀಮಂತ ಮೋಹನ್ ದಾಸ್ ಅವರ ಹತ್ತಿರ ಆದರೂ ಸಹಾಯ ಕೇಳೋಣ. ಅವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡೇ ಮಾಡುತ್ತಾರೆ. ನಡಿ ಅಕ್ಕ, ಈ ಕೂಡಲೇ ನಮ್ಮ ಊರಿನ ಮಹಾರಾಜರಾಗಿರ್ತಕ್ಕಂಥ ಶೇಠ್ಜಿಯವರು ಮೋಹನ್ ದಾಸ್ ಅವರ ಬಳಿ ಹೋಗೋಣ. ಅವರು ತುಂಬ ಶ್ರೀಮಂತರಿದ್ದಾರೆ. ಅವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡೇ ಮಾಡುತ್ತಾರೆ. ನಡಿ ಅಕ್ಕ, ಸಮಯ ವ್ಯರ್ಥ ಮಾಡದೆ ಈ ಕೂಡಲೇ ಹೋಗೋಣ. ನನಗೆ ತುಂಬ ಹಸಿವಾಗುತ್ತಿದೆ. ಬೆಳಗ್ಗೆ ಬರೀ ಬ್ರೆಡ್ ತಿಂದಿದ್ದೇನೆ ಅಷ್ಟೇ. ನಡಿ ಅಕ್ಕ. ಅಕ್ಕ, ಈ ಕೂಡಲೇ ನಡಿ. ಸಮಯ ವ್ಯರ್ಥ ಮಾಡಿದರೆ ನಮಗೆ ಲಾಸ್ ಆಗುತ್ತದೆ. ಆ ಒಲೆಯ ಮೇಲೆ ಬೇಳೆ ಇಟ್ಟಿರುವೆಲ್ಲ, ಅದನ್ನು ಆರಿಸಿ ಮನೆಗೆ ಬೀಗ ಹಾಕಿಕೊಂಡು ಹೋಗೋಣ. ಮೊದಲೇ ತಿನ್ನಲು ಏನೂ ಇಲ್ಲ. ಕಳ್ಳರು ಬಂದು ಏನನ್ನಾದರೂ ತೆಗೆದುಕೊಂಡು ಹೋದರೆ ನಮ್ಮ ಪರಿಸ್ಥಿತಿ ತುಂಬ ಗಂಭೀರವಾಗುತ್ತದೆ. ಅಕ್ಕ ಮೊನಾಲಿಸಾ, ನಡಿ, ಈ ಕೂಡಲೇ ಹೋಗೋಣ. ಅವರು ಕೂಡಲೇ ಸಮಯವನ್ನು ವ್ಯರ್ಥ ಮಾಡದೆ ಮಹಾರಾಜ ಸೇಠ್ಜಿ ಮೋಹನ್ ದಾಸ್ ರವರ ಬಳಿ ಸಹಾಯ ಕೇಳಲೆಂದು ಮೊನಾಲಿಸಾ ಹಾಗೂ ಅವನ ತಮ್ಮ ಚಂದ್ರು ಇಬ್ಬರು ಕೊಟ್ಟಿಕೊಂಡು ಅವರ ಆಸ್ಥಾನಕ್ಕೆ ಬರುತ್ತಾರೆ.
ಚಂದ್ರು ಹಾಗೂ ಅವನ ಸಹೋದರಿ ಮೋನಾಲಿಸಾ ಇಬ್ಬರು ಮಹಾರಾಜ್ ಮೋಹನ್ ದಾಸ್ ಹಾಗೂ ಅವನ ಹೆಂಡತಿ ಪಾರ್ವತಿಯವರ ಮನೆಗೆ ಹೋಗುತ್ತಾರೆ. ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಮಾತನಾಡಲು ಚಂದ್ರು ಯೋಚಿಸುತ್ತಿರುತ್ತಾನೆ. ಆಗ ಪಾರ್ವತಿಯಮ್ಮ ಏನಾಯಿತು ಹೇಳಿ ಎಂದು ಕೇಳುತ್ತಾಳೆ. ಅವರು ಮೋನಾಲಿಸಾ ಹಾಗೂ ಚಂದ್ರು ಒಳಗೆ ಹೋದ ತಕ್ಷಣವೇ ಅವರನ್ನು ಪ್ರೀತಿಯಿಂದ ಪಾರ್ವತಿ ಹಾಗೂ ಅವನ ಯಜಮಾನನು ಮೋಹನ್ ದಾಸ್ ಪ್ರೀತಿಯಿಂದ ಅವರನ್ನು ಒಳಗೆ ಆಗಮನ ಮಾಡಿಕೊಳ್ಳುತ್ತಾರೆ. ಭಿಕ್ಷುಕರು ಇವರನ್ನು ಹೊರಗೆ ನಿಂದ್ರಿಸಿ ಮಾತನಾಡಬೇಕೆಂಬುದು ಅವರು ಯೋಚನೆ ಮಾಡುವುದಿಲ್ಲ. ಮನುಷ್ಯರು ಮನುಷ್ಯರೇ, ಎಲ್ಲರೂ ಒಂದೇ ಎಂಬುದು ಅವರ ಭಾವನೆ. ಸಾಹುಕಾರ್ರೆ, ನಮಗೆ ಚಿಕ್ಕ ವಯಸ್ಸಿನಲ್ಲಿಯೇ ನಮ್ಮ ತಂದೆ ತಾಯಿ ಇಬ್ಬರು ತೀರಿಕೊಂಡರು. ನಮಗೆ ದುಡಿಯಲು ಆಗುವುದಿಲ್ಲ. ನಮಗೆ ಒಂದು ಊಟ ಹೊತ್ತಿಗೆ ತಿನ್ನಲು ಉಪಹಾರವಿಲ್ಲ. ಆದ ಕಾರಣ ನಾವು ಏನನ್ನಾದರೂ ಬಿಸ್ನೆಸ್ ಮಾಡಬೇಕಂತ ಮಾಡಿದ್ದೇವೆ. ದಯವಿಟ್ಟು ಒಂದು ಸ್ವಲ್ಪ ಹಣದ ಸಹಾಯ ಮಾಡಿದರೆ ಪುಣ್ಯ ಬರುತ್ತೆ ಯಜಮಾನ್ರೇ. ನಮಗೆ ಸಾಲ ಎಂತೆ ಕೊಡಿ ಯಜಮಾನ್ರೇ. ನಾವು ಬಿಸ್ನೆಸ್ ಮಾಡಿ ಏನೋ ವ್ಯಾಪಾರ ಮಾಡಿ ಬಂದ ದುಡ್ಡಿನಿಂದ ನಿಮ್ಮ ಸಾಲವನ್ನು ತೀರಿಸುತ್ತಾ ಹೋಗುತ್ತೇವೆ. ದಯವಿಟ್ಟು ಸಾಹುಕಾರ್ರೆ, ಇದೊಂದು ಸಹಾಯ ಮಾಡಿ ಸಾಹುಕಾರ್ರೆ. ನಾವು ಜೀವನದಲ್ಲಿ ಮುಂದೆ ಬರಬೇಕೆಂದು ನಮಗೂ ಕೂಡ ಆಸೆ ಇದೆ. ಹೀಗೆ ಬಡತನ ನಮ್ಮನ್ನು ಕಟ್ಟಿ ಹಾಕಿದೆ. ದಯವಿಟ್ಟು ಸ್ವಲ್ಪ ಸಹಾಯ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ ಸಾಹುಕಾರ್ರೆ. ಅಯ್ಯೋ ದೇವರೇ, ಇದೆಂಥ ಅಗ್ನಿ ಪರೀಕ್ಷೆ ನಮಗೆ. ನಮಗೆ ಮಕ್ಕಳಿಲ್ಲದಿದ್ದರೂ ಕೂಡ ಇವರಿಬ್ಬರನ್ನು ನಮ್ಮ ಮನೆಗೆ ಕಳಿಸಿರುವೆ. ಇವರನ್ನು ನಾವು ನಮ್ಮ ಮಕ್ಕಳಂತೆ ಇನ್ನು ಮುಂದೆ ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ಕಾಪಾಡುತ್ತೇವೆ. ಇವರಿಗೆ ಇನ್ನು ಮುಂದೆ ಈ ಮನೆಯ ಯಜಮಾನರು ಕೂಡ ಹೌದು. ಮೋನಾಲಿಸಾ ಹಾಗೂ ಚಂದ್ರು, ನೀವು ಇನ್ನು ಮುಂದೆ ಈ ಸಾಮ್ರಾಜ್ಯದ ಸಾಮ್ರಾಟರು. ಇನ್ನು ಮುಂದೆ ನೀವು ಅನಾಥರಲ್ಲ. ಇನ್ನು ಮುಂದೆ ಮೋಹನ್ ದಾಸ್ ಸಾಹುಕಾರರವರು ನಿಮ್ಮ ತಂದೆ ಹಾಗೂ ಪಾರ್ವತಿಯಾದ ನಾನು ನಿಮ್ಮ ತಾಯಿ. ಇನ್ನು ಮುಂದೆ ನೀವು ಈ ಮನೆಯಲ್ಲೇ ಇರಬೇಕು. ಯಾಕಪ್ಪ ಅಂದರೆ ನಾವು ನಿಮ್ಮನ್ನು ನಮ್ಮ ಮಕ್ಕಳಂತೆ ಸ್ವೀಕಾರ ಮಾಡುತ್ತೇವೆ. ಈ ಪೂರ್ತಿ ಆಸ್ತಿಯ ಒಡೆಯರು ನೀವು ಕೂಡ ಹೌದು. ಆ ದೇವರು ಕೂಡ ನಿಮ್ಮನ್ನು ನಮ್ಮ ಮನೆಗೆ ಕಳಿಸಿದ್ದಾನೆ. ನೀವು ಭಿಕ್ಷುಕರೆಂದು ದಯವಿಟ್ಟು ಅಸಹ್ಯ ಪಟ್ಟುಕೊಳ್ಳಬೇಡಿ. ನೀವು ನಮ್ಮ ಮನೆಯ ಮಕ್ಕಳು.
ಅಮ್ಮ, ಇದು ನೀವು ನಿಜವಾಗಿ ಹೇಳುತ್ತಿರುವಿರಾ? ನನಗೆ ನಂಬಲು ಸಾಧ್ಯವಿಲ್ಲ. ನಾವು ಭಿಕ್ಷುಕರು ಅಮ್ಮ, ನಿಮ್ಮ ಪಾದದ ಕೆಳಗೆ ಕೆಲಸ ಮಾಡಿಕೊಂಡಿರೋರು. ನಮ್ಮನ್ನು ನಿಮ್ಮ ಮಕ್ಕಳಂತೆ ಸ್ವೀಕಾರ ಮಾಡುತ್ತೀರಾ? ನಾನು ಖಂಡಿತವಾಗಿ ನಂಬಲು ಸಾಧ್ಯವಿಲ್ಲ. ದಯವಿಟ್ಟು ಬೇಡ ಅಮ್ಮ, ಬೇಡ. ನಿಮ್ಮ ಮನೆಯ ಕೆಲಸದಲ್ಲೇ ಮಾಡಿಕೊಳ್ಳುತ್ತಾ ಇರುತ್ತೇವೆ. ನಿಮ್ಮ ಮಕ್ಕಳ ಸ್ಥಾನ ನಮಗೆ ಕೊಡಬೇಡಿ ಅಮ್ಮ. ಅದಕ್ಕೆ ನಾವು ಅರ್ಹರಲ್ಲ ಅಮ್ಮ. ಪಾರ್ವತಿಯಮ್ಮ, ನೀವು ಸಾಕ್ಷಾತ್ ಪಾರ್ವತಿ.
ನನ್ನ ಅರ್ಧಾಂಗಿನಿ ಪಾರ್ವತಿ ಹೇಳಿದ ಮೇಲೆ ಮುಗಿಯಿತು. ನೀವು ಅಸಹ್ಯ ಪಟ್ಕೊಳ್ಳಬೇಡಿ ದಯವಿಟ್ಟು. ನೀವು ನಮ್ಮ ಮಕ್ಕಳು, ನಾವು ನಿಮ್ಮನ್ನು ದತ್ತು ತೆಗೆದುಕೊಳ್ಳುತ್ತೇವೆ. ನೀವು ಇನ್ನು ಮುಂದೆ ನಮ್ಮ ಮನೆಯಲ್ಲೇ ಇರಿ. ಈ ಕೋಟ್ಯಾನುಕೋಟಿ ಆಸ್ತಿಯೇ ನೀವೇ ಒಡೆಯರಾಗಿರಿ. ನೀವು ಭಿಕ್ಷುಕರೆಂದು ತಿಳಿದುಕೊಳ್ಳಬೇಡಿ. ಆ ಮನುಷ್ಯನು ಕೂಡ, ಆ ದೇವರು ಕೂಡ ಭಿಕ್ಷುಕನೇ. ಆದ ಕಾರಣ ಈ ಮನೆಯ ಸಂಪೂರ್ಣ ಹಕ್ಕು ಇನ್ನು ಮುಂದೆ ನಿಮ್ಮದಾಗಿದೆ.
ಅವರು ಕೂಡ ಒಪ್ಪಿಕೊಳ್ಳುತ್ತಾರೆ. ಅವರು ಆ ಮನೆಯ ಸಂಪೂರ್ಣ ಪಾಲುದಾರರಾಗುತ್ತಾರೆ. ಪಾರ್ವತಿ ಹಾಗೂ ಅವನ ಯಜಮಾನ ಮೋಹನ್ ದಾಸ್ ಅವರ ಈ ಒಳ್ಳೆಯ ಗುಣಕ್ಕೆ ಮೆಚ್ಚಿ ಮೋನಾಲಿಸಾ ಹಾಗೂ ಚಂದ್ರು ಕೂಡ ಅವರ ಮನೆಯ ದತ್ತು ಮಕ್ಕಳಾಗಿ ಒಪ್ಪಿಕೊಳ್ಳುತ್ತಾರೆ. ಅವರು ಕೂಡ ತುಂಬ ಸಂತೋಷದಿಂದ ಜೀವಿಸುತ್ತಾ ಹೋಗುತ್ತಾರೆ. ಈ ಕಥೆಯಿಂದ ನಮಗೆ ಏನು ಅರ್ಥವಾಗುತ್ತದೆ ಅಂದರೆ, ಆ ದೇವರು ಹುಟ್ಟಿಸಿದ ಕೂಡಲೇ ಹುಲ್ಲು ಮೇಯಿಸುವುದಿಲ್ಲ. ಹಾಗೆ ಅನಾಥ ಮಕ್ಕಳಿಗೆ ಖಂಡಿತವಾಗಿ ಆ ದೇವರು ಯಾವುದಾದರೂ ಒಂದು ಒಳ್ಳೆಯ ಮಾರ್ಗವನ್ನು ಹುಡುಕಿ ಇಟ್ಟಿರುತ್ತಾನೆ. ಆದ ಕಾರಣ ಅನಾಥ ಮಕ್ಕಳೆಂದು ತಿಳಿದುಕೊಳ್ಳದೆ ಎಲ್ಲರೂ ಒಂದೇ ಎಂಬುದು ಈ ಕಥೆಯ ಸಾರಾಂಶವಾಗಿದೆ. ಆದ್ದರಿಂದ ಈ ಕಥೆಯು ತುಂಬ ಒಳ್ಳೆಯದನ್ನು. ಅವರ ಹಾಗೆಯೇ ಜೀವನದಲ್ಲಿ ತಂದೆ ತಾಯಿ ಇದ್ದರೂ ಕೂಡ ಮಕ್ಕಳು ಅನಾಥರಾಗಿರ್ತಾರೆ. ಆದ ಕಾರಣ ಯಾರನ್ನೂ ಅನಾಥರೆಂದು ದೂಷಿಸದೆ ಎಲ್ಲರನ್ನೂ ಒಂದೇ ರೀತಿ ಕಾಣುವುದು ಈ ಕಥೆಯ ಮುಖ್ಯ ಸಾರಾಂಶವಾಗಿದೆ. ಆದ ಕಾರಣ ಎಲ್ಲರೂ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಎಲ್ಲರೂ ಕೂಡ ಅನಾಥರಾಗಿರುವುದಿಲ್ಲ.